ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ welcome. ಇವತ್ತು ನಾವು ಮಾಡ್ತಾ ಇದ್ದೀವಿ ಒಂದು Shoes Review. ಬನ್ನಿ ಹಾಗಾದ್ರೆ ನೋಡೋಣ, ಮತ್ತೆ ನಮ್ಮ ಒಂದು ವೆಡ್ಡಿಂಗ್ Shoes ಹೇಗಿದೆ ಅಂತ ನೋಡೋಣ, ಮತ್ತೆ ಅಮೆಜಾನ್ನಲ್ಲಿ ಎಷ್ಟು ಪ್ರೈಸ್ ಇದೆ ಅಂತ ನೋಡೋಣ, ಮತ್ತೆ ಎಷ್ಟು ಸೈಜಿಂದ ನಾನು ತರಿಸಿದ್ದೀನಿ ಅಂತ ಕೂಡ ನೋಡೋಣ. ಮತ್ತೆ ಈ ಒಂದು ವೆಡ್ಡಿಂಗ್ ಶೂಸ್ನ ಓಪನ್ ಮಾಡಿ ಮತ್ತೆ ನಾನು ಈ ಒಂದು ಈ Shoes ಹಾಕೋದು ಮತ್ತೆ ಸೈಜ್ ಕರೆಕ್ಟ್ ಇದೆಯೋ ಇಲ್ಲ ಅಂತ ನೋಡೋಣ. ಬನ್ನಿ ಹಾಗಾದ್ರೆ ಅಮೆಜಾನಿಂದ ಒಂದು ಆರ್ಡರ್ ಮಾಡಿದ್ದು, ಮತ್ತೆ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಇದೆ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಡಿಸ್ಕ್ಲೇಮರ್, ಇದು ಒಂದು ಬರೀ ಸ್ಟಡಿ ಪರ್ಪಸ್ಗಾಗಿ ಒಂದು ವಿಡಿಯೋನ. ಬನ್ನಿ ಹಾಗಾದ್ರೆ ವಿಡಿಯೋನ ಚಾಲೂ ಮಾಡ್ತಾ ಮಾಡ್ತಾ ನಾವು ಈ ಒಂದು ಶೂಸ್ನ ಬಿಸ್ತಾ ಇದ್ದೀವಿ. ಓಹ್, ಕೆಳಗಡೆ ಬೀಳ್ತಿತ್ತು. ಓಕೆ, ಇವಾಗ ನಾವು ತೆಗಿತಾ ಇದ್ದೀವಿ. ಮತ್ತು ತೆಗಿಯಕ್ಕೆ ನಮಗೆ ಶಕ್ತಿ ಬೇಕು, ಶಕ್ತಿ ಬೇಕು. ಓಕೆ, ಇದನ್ನು ನಾವು ಹರಿದೋಣ, ಮತ್ತು ಇದನ್ನು ನಾವು ಓಪನ್ ಮಾಡಿ ನೋಡ್ಕ್ಯಾಸ, ಮತ್ತು ಅಮೆಜಾನ್ನಲ್ಲಿ ಎಷ್ಟು ಪ್ರೈಸ್ ಇದೆ ಕೂಡ ಅದನ್ನು ಕೂಡ ನೋಡೋಣ. ಓಕೆ, ಇದನ್ನು ನಾವು ಓಪನ್ ಮಾಡ್ತಾ ಇದ್ದೀವಿ. ಮತ್ತು ಇನ್ನು ಓಪನ್ ಮಾಡಿ ಶೂಸ್ನ ನಾವು ನೋಡ್ತಾ ಇದ್ದೀವಿ ಹೇಗಿದೆ ಅಂತ ನೋಡೋಣ. ಈಗ ನಾವು ಓಪನ್ ಮಾಡ್ತಾ ಇದ್ದೀವಿ, ಇದು ಬೇಕಾಗಿಲ್ಲ. ಈಗ ನಾವು ಓಪನ್ ಮಾಡಿದ ಮೇಲೆ ನಾವು ಇದನ್ನು ಹೇಗೆ ತೆಗಿಬೇಕು ಅನ್ನೋದು ನಾನು ನೋಡ್ತಾ ಇದ್ದೀನಿ. ಓ ಮೈ ಗಾಡ್, ವೆಡ್ಡಿಂಗ್ Shoes ನಮ್ಮ ಕೈಯಲ್ಲಿ ಬರ್ತಾ ಇದೆ. ಟಾಡನ್ ಟಾಡನ್, ನಮ್ಮ ವೆಡ್ಡಿಂಗ್ Shoes ಇಲ್ಲಿ ನೋಡ್ಬೋದು, ಅಗದಿ ಅಮೇಜಿಂಗ್ ಇದೆ. ಸೊ ಮೇಲೆ ಮೇಲೆ ಇದು ಪೂರಾ ಅಮೇಜಿಂಗ್ ಅನಿಸ್ತಾ ಇದೆ. ಒಳಗೇನೋ ಹಾಕ್ಯಾರಪ್ಪ, ಒಳಗೇನೋ ಹಾಕ್ಯಾರ. ವೆಡ್ಡಿಂಗ್ Shoes ಅಂತ ಹೇಳ್ಬೋದಲ್ಲ. ಓಕೆ, ಒಳಗಡೆ ಇದೊಂದು ಪೇಪರು. ಓಕೆ, ಒಳಗಡೆ ಪೇಪರ್ ಹಾಕ್ಯಾರ. ಇದನ್ನು ತೆಗೆಯೋಣ. ಓಕೆ, ನಮ್ಮ ಒಂದು ವೆಡ್ಡಿಂಗ್ Shoes ಇಲ್ಲಿ ನಾವು ನೋಡ್ಬೋದು, ಅಗದಿ ಅಮೇಜಿಂಗ್ ಆದ ಒಂದು ವೆಡ್ಡಿಂಗ್ Shoes ನಾವು ಇಲ್ಲಿ ನೋಡ್ತಾ ಇದೀವಿ. ಮತ್ತೆ ಮೇಲೆಗಡೆ ಒಂದು ಗೋಲ್ಡನ್ ಕಲರ್ ಚಿತ್ರ ಮಾಡಿ ಡಿಸೈನ್ ಮಾಡಿ ಅಗದಿ ಮಸ್ತಾಗಿ ವರ್ಕ್ ಮಾಡಿದ್ದಾರೆ. ಮತ್ತೆ ಹಾಕೊಳ್ಳೋಣ ಬನ್ನಿ, ಒಳಗಡೆ ಪೂರಾ ರಬ್ಬರ್ ಇದೆ. ಓಕೆ, ಒಳಗಡೆ ಪೂರಾ ರಬ್ಬರ್ ಇದೆ. ಸೊ ಇವಾಗ ನಾವು ಇದನ್ನು ಹಾಕೊಂಡು ಯೂಸ್ ಮಾಡಿ ನೋಡೋಣ. ಮತ್ತೆ ಅಮೆಜಾನ್ನಲ್ಲಿ ಪ್ರೈಸ್ ಎಷ್ಟಿದೆ ಕೂಡ ನೋಡೋಣ. ಮೊದಲು ಬನ್ನಿ, ಆದರೆ ಅಮೆಜಾನ್ನಲ್ಲಿ ಪ್ರೈಸ್ ಎಷ್ಟಿದೆ ನೋಡೋಣ. ನೋಡಿ ಹೇಗೆ ಕಾಣ್ತಾ ಇದೆ. ಟಾಡಾನ್. ಓಕೆ, ಬನ್ನಿ ಇದನ್ನು ನಾವು ಸೈಡ್ ಇಟ್ಟು ನಮ್ಮ ಒಂದು ಅಮೆಜಾನ್ನಲ್ಲಿ, ನಮ್ಮ ಮೊಬೈಲಲ್ಲಿ ಅಮೆಜಾನ್ನಲ್ಲಿ ಎಷ್ಟು ಪ್ರೈಸ್ ಇದೆ ಅಂತ ಕೂಡ ನೋಡೋಣ. ಓಕೆ, ನಾವು ಹೋಗಬೇಕು ಫಸ್ಟ್ ನಮ್ಮ ಒಂದು ಅಮೆಜಾನ್ನಲ್ಲಿ. ಓಕೆ, ಇಲ್ಲಿ ಬಂತು ನಮ್ಮ ಒಂದು ಅಮೆಜಾನ್ನಲ್ಲಿ ನಾವು ಆರ್ಡರ್ ಮಾಡಿದಂಥ ಒಂದು Shoes. ನಿಮಗೆ ಒಂದು ಸ್ಕ್ರೀನ್ ಬರುತ್ತೆ ನೋಡಿ. ಓಕೆ, ಒನ್ ಟೂ ತ್ರೀ ಬಂತು ನೋಡಿ ನಿಮ್ಮ ಒಂದು ಸ್ಕ್ರೀನ್. ಓಕೆ, ಇಲ್ಲಿ ನಾವು ನೋಡ್ಬೋದು ನಮ್ಮ ಒಂದು ನಾಲ್ಕು ಫೋಟೋಸ್ ನಾವು ನೋಡ್ಕ್ಯಾಸ ಈ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿ ಇವಾಗ ನಮ್ಮ ಕೈಯಲ್ಲಿ ಬಂದಿದೆ. ಓಕೆ, ನಾಲ್ಕೈದು ದಿನ ಆಯಿತು ಆರ್ಡರ್ ಮಾಡಿ, ಇವತ್ತು ಬಂದಿದೆ. ಓಕೆ, ಇಲ್ಲಿ ನಾವು ಶೂಸ್ನ ನೋಡ್ಬೋದು, Review ಫೋಟೋ ನೋಡ್ಬೋದು, ಮತ್ತು ಸೈಜ್ ಹೇಗೆ ನಾವು ತೊಗೊಂಡು ಮತ್ತು ಈ ಒಂದು ಆರ್ಡರ್ನ ನಾವು ಸೈಜನ್ನು ಹಾಕಬೇಕು ಅನ್ನೋದು ಕೂಡ ನೋಡ್ಬೋದು. ಇಲ್ಲಿ ಫೋಟೋನ ಓಪನ್ ಮಾಡಿದರೆ ನಮಗೆ ಇಲ್ಲಿ ಸಿಗತ್ತೆ ನೋಡಿ, ಲೆಂತ್ ಸೈಜು ಮತ್ತು U K India size, U S size ಅಂತ ಎಲ್ಲನೂ ಕೂಡ ಇಲ್ಲಿದೆ ನೋಡಿ. ನಮ್ಮ ಒಂದು ಕಾಲು ಸೈಜನ್ನು ನಾವು ಒಂದಿದೆ ಅಲ್ಲಿ ನಾವು ಫೋಟೋದಲ್ಲಿ ನೋಡಿ ಮತ್ತು ನಾವು ಒಂಬತ್ತು ಅಥವಾ ಹತ್ತು ನಂಬರು ಅಥವಾ ಈ ಥರ ನಾವು ಆರ್ಡರ್ ಮಾಡ್ಕೋಬೋದು. ಓಕೆ, ಇಲ್ಲಿ ನೋಡಿ ಫೋಟೋಸ್ ಬೇರೆ ಬೇರೆ ಕೂಡ ಇದ್ದಾವೆ. ಮತ್ತು ಕಲರ್ಗಳು ಹೋದರೆ ನಮಗೆ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಕಲರ್ ಕೂಡ ಇದ್ದಾವೆ. ಓಕೆ, ನಮ್ಮ ಒಂದು ವೆಡ್ಡಿಂಗ್ ಅಂಗಿರುತ್ತಲ್ಲ ಅದರ ಸೈಜು ಕಲರ್ ನಾವು ಇಲ್ಲಿ ಆರ್ಡರ್ ಮಾಡ್ಬೋದು. ಓಕೆ, ಇಲ್ಲಿ ನಾವು ಕೆಳಗಡೆ ಹೋದರೆ ಆರು ಮತ್ತು ಏಳು ಮತ್ತು ಎಂಟು ಒಂಬತ್ತು ಹತ್ತರ ಮಟ್ಟ ಒಂದು ಸೈಜ್ ಕೂಡ ಇದೆ. ಇಲ್ಲಿ ನಾವು ಪ್ರೈಸ್ ನೋಡ್ಬೇಕಂದ್ರೆ ಹನ್ನೊಂದು ನೂರ ಎಪ್ಪತ್ತೆರಡು ಇದು ಒಂದು ಪ್ರೈಸು. ಓಕೆ, ಕೆಳಗಡೆ ಹೋದರೆ ನಮಗೆ ಬೈ ಆಪ್ಷನ್ ಸಿಗುತ್ತೆ, ಮತ್ತು ten days return and exchange ಇದೆ, ಮತ್ತು ಕ್ಯಾಶ್ ಆ್ಯಂಡ್ ಡೆಲಿವರಿ ಕೂಡ ಇದೆ, ಫ್ರೀ ಫ್ರೀ ಡೆಲಿವರಿ ಕೂಡ ಇದೆ. ಓಕೆ, ಇಲ್ಲಿ ನಾವು ನೋಡಿದ್ವಿ ನಮ್ಮ ಇವಾಗ ಅಮೆಜಾನ್ದಲ್ಲಿ ಎಷ್ಟು ಪ್ರೈಸ್ ಇದೆ ಎಷ್ಟಿಲ್ಲ ಎಲ್ಲ Review ಎಲ್ಲರೂ ನಾವು ನೋಡಿದ್ದೀವಿ. ಇವಾಗ ನಮ್ಮ ಒಂದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ಡೈರೆಕ್ಟು ನಿಮ್ಮ ಒಂದು ಅಮೆಜಾನ್ನಲ್ಲಿ ಹೋಗಿ ನಿಮಗೆ ಈ ಒಂದು ಬೂಟ್ನ ಆರ್ಡರ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಓಕೆ, ನಾವು ಇವಾಗ ಹಾಕ್ಕೊತಾ ಇದ್ದೀವಿ ನಮ್ಮ ಒಂದು Shoes. ಬನ್ನಿ, ನಮ್ಮ ಒಂದು Shoes ಹೇಗೆ ನಮಗೆ ಕಂಫರ್ಟೇಬಲ್ ಆಗತ್ತಿಲ್ಲೋ ನಮ್ಮ ಕಾಲಿಗೆ ಅನ್ನೋದು ಕೂಡ ನಾವು ನೋಡೋಣ. ಓಕೆ ಓಕೆ ನಮ್ಮ Shoes ಮ್ಯಾಜಿಕ್ಕಿಂದ ನಾವು ಹಾಕ್ಕೊತಾ ಇದ್ದೀವಿ. ಓಕೆ, ಒನ್ ಟೂ ತ್ರೀ, ಒಂದಂತೂ ಕೊಂತು, ಒನ್ ಟೂ ಎರಡು ಕೂಡ ನಾವು ಕೊಂತು. ಇವಾಗ ನಾವು ನೋಡೋಣ, ಒಂದು ಎರಡು ಮೂರು ನಾಲ್ಕು. ಹಾಗಾದ್ರೆ ಮಸ್ತ್ ಫೀಲಿಂಗ್ ಬರ್ತಾ ಇದೆ. ಇದನ್ನು ನಾವು ಹಾಕ್ಕೊಂಡು ಮತ್ತೆ ಅಡ್ಡಾಡ್ತಾ ಇದೀವಿ ನೋಡಿ. ಸಾಕ್ಸ್ ಇದೆ, ಸಾಕ್ಸ್ ಒಂದು ಹಾಕೋಬೇಕು. ಓಕೆ, ಹಾಗಾದ್ರೆ ಮಸ್ತ್ ಅಂತ ನಾನು ಹೇಳ್ಬೋದು, ಭಾರಿ ಫೀಲ್ ಇದೆ. ಓಕೆ, ಇಲ್ಲೆಲ್ಲ ನೋಡಿ ಡಿಸೈನ್ ಅಷ್ಟು ಮಸ್ತ್ ಮಾಡ್ಯಾರ, ಮತ್ತೆ ಕೂಡ ಇಲ್ಲಿ ಡಿಸೈನ್ ಮಸ್ತ್ ಮಾಡ್ಯಾರ. ಹಾಗಾದ್ರೆ ಫೀಲ್ ಬರ್ತಾ ಇದೆ ನನಗೆ. ಹಾಗಾದ್ರೆ ಮಸ್ತ್ ವೆಡ್ಡಿಂಗ್ Shoes ಅಂತ ಹೇಳ್ಬೋದು. ಓಕೆ, ಜಿಗಿದ್ರು ಏನೂ ಆಗಲ್ಲ, ಓಡಿದ್ರು ಏನೂ ಆಗಲ್ಲ. ಓಕೆ, ಹಾಗಾದ್ರೆ ಮಸ್ತ್ ಕಂಫರ್ಟೇಬಲ್ ಇದೆ ಈ ಒಂದು Shoes. ಓಕೆ ಓಕೆ ನೋಡಿದ್ರೆ ನಮ್ಮ ಒಂದು ವೆಡ್ಡಿಂಗ್ Shoes ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ, ಮತ್ತೆ ಕಾಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಓಕೆ, ಮತ್ತೆ ಸಿಗ್ತೀನಿ ಬೇಡದಲ್ಲ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋ, ಮತ್ತೆ ಅಮೇಜಿಂಗ್ ವಿಡಿಯೋನ ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ, ಮತ್ತೆ ಕೂಡ ಹಿಂದೆ ಮಾಡ್ತಾ ಇರೋಣ, ಮತ್ತೆ ಮುಂದೆ ಮಾಡ್ತಾ ಇರೋಣ, ಮತ್ತೆ ಸಿಗ್ತೀನಿ ಬೇಡದಲ್ಲಿ. ನೀವು ಮಾಡಬೇಕಾಗಿದ್ದು ಈ ಒಂದು ವಿಡಿಯೋಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್. ಬನ್ನಿ, ಸಿಗ್ತೀನಿ ಬೇಡದಲ್ಲಿ. ಬಾಯ್ ಬಾಯ್.